ಓಂ ಗಂ ಗಣಪತಿಯೇ ನಮಃ. ಎಲ್ಲರಿಗೂ ನಮಸ್ಕಾರ. ಸಾರಿ ಅಕ್ಷಯ ತೃತೀಯ ನಮಗೆ ಮೇ ಹತ್ತನೇ ತಾರೀಕು ಶುಕ್ರವಾರ ಬಂದಿದೆ. ಹಾಗಾಗಿ ಶುಕ್ರವಾರದ ದಿನ ಈ ಎರಡು ವಸ್ತುಗಳನ್ನು ನೀವು ಕಂಪಲ್ಸರಿ ತರಲೇಬೇಕಾಗುತ್ತೆ. ಚಿನ್ನ ತೊಗೊಂಡ್ಲಿಲ್ಲ ಅಂದರೂ ಪರವಾಗಿಲ್ಲ, ಚಿನ್ನ ತೊಗೊಳಕ್ಕಾದರೂ ಚಿನ್ನ ತೊಗೊಳ್ಳಿ. ಅಕಸ್ಮಾತ್ ಚಿನ್ನ ತೊಗೊಳಕ್ಕೆ ಆಗಲ್ಲ ಅನ್ನೋರು ಈ ಎರಡು ವಸ್ತುಗಳನ್ನು ತೊಗೊಂಬಂದು ನೀವು ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಿದ್ರೆ ಸಾಕು, ವರ್ಷ ಪೂರ್ತಿ ನಿಮಗೆ ಏನೇ ಕೆಲಸ ಮಾಡಿದ್ರೂ ಅಕ್ಷಯವಾಗ್ತಾ ಹೋಗುತ್ತೆ. ನಿಮ್ಮ ಮನೆಗೆ ಯಾವುದೇ ಒಂದು ವಸ್ತು ತಂದರೂ ಕೂಡ ಅದು ಕೂಡ ಅಕ್ಷಯವಾಗ್ತಾ ಹೋಗುತ್ತೆ. ಹಾಗಾಗಿ ಆ ವಸ್ತು ಯಾವುದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಗೊತ್ತಿರೋ ವಿಷಯ ಏನು ಅಂತಂದರೆ, ಅಕ್ಷಯ ತೃತೀಯ ಅಂದರೆ ಚಿನ್ನವನ್ನು ತೊಗೊಬೇಕು ಅಂತ. ಖಂಡಿತ ಒಳ್ಳೆಯದು, ಚಿನ್ನವನ್ನು ತೊಗೊಂಡ್ರೆ ಖಂಡಿತ ನಿಮಗೆ ಒಳ್ಳೆಯದಾಗತ್ತೆ. ಆದರೆ ಚಿನ್ನವನ್ನು ತೊಗೊಳಕ್ಕೆ ಆಗಲಿಲ್ಲ ಅನ್ನೋರು ಮಾತ್ರ ಈ ವಸ್ತುವನ್ನು ತಗೊಳ್ಳಿ. ಚಿನ್ನ ತೊಗೊಳಕ್ಕೆ ಆಗುತ್ತೆ ಅನ್ನೋರು ನೀವು ಚಿನ್ನವನ್ನು ತೊಗೊಂಡ್ರೆ ಆ ದಿನ ನಿಮ್ಮ ಕುಟುಂಬದಲ್ಲಿ ಸಂತೋಷ, ಶಾಂತಿ ಮತ್ತು ಸಂಪತ್ತು ಹೆಚ್ಚಾಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಹಾಗಾಗಿ ನೀವು ಚಿನ್ನವನ್ನು ಖರೀದಿ, ದುಡ್ಡಿತ್ತು ಅಂದರೆ ಚಿನ್ನವನ್ನು ಖರೀದಿ ಮಾಡಿ, ಇಲ್ಲ ಅಂದರೆ ನೀವು ಸಾಲ ಮಾಡಿ ಚಿನ್ನವನ್ನೆಲ್ಲ ಖರೀದಿ ಮಾಡೋಕ್ಕೆ ಹೋಗ್ಬೇಡಿ. ಇನ್ನು ಚಿನ್ನವನ್ನು ಖರೀದಿ ಮಾಡಿದ್ಮೇಲೆ ನಾವು ಯಾವ ದಿಕ್ಕಿನಲ್ಲಿ ಇಡಬೇಕು ಅದು ಕೂಡ ಅತಿ ಮುಖ್ಯ ಅಂತಲೇ ಹೇಳ್ಬೋದು. ಯಾಕೆಂದರೆ ಚಿನ್ನವನ್ನು ಖರೀದಿ ಮಾಡಿ ತೊಗೊಂಬಂದ್ಮೇಲೆ ನಾವು ಉತ್ತರದ ದಿಕ್ಕಿಗೆ ಇಡಬೇಕಾಗತ್ತೆ. ಮನೆಯಲ್ಲಿ ನೀವು ದೇವ್ರ ಮನೇಲಿ ಇದ್ದರೂ ಉತ್ತರದ ದಿಕ್ಕಿಗೆ ಇಡಬೇಕಾಗತ್ತೆ. ಅಕಸ್ಮಾತ್ ದೇವ್ರ ಮನೆ ಚಿಕ್ಕದಿದೆ, ಇನ್ನು ಮತ್ತು ನಾವು ಅಡುಗೆ ಮನೆಯಲ್ಲೇ ದೇವ್ರ ಮನೆ ಮಾಡ್ಕೊಂಡಿದ್ದೀರಿ ಅನ್ನೋರು ಹಾಲಲ್ಲಾಗಲಿ ರೂಮಲ್ಲಾಗಲಿ ಯಾವುದೇ ಒಂದು ಜಾಗದಲ್ಲಾಗಲಿ ಉತ್ತರದ ದಿಕ್ಕಿನಲ್ಲಿ ಇಡೋದ್ರಿಂದ ಮಹಾಲಕ್ಷ್ಮಿಯ ಆಶೀರ್ವಾದ ನಿಮಗೆ ಸಿಗುತ್ತೆ. ಧನಾತ್ಮಕ ಶಕ್ತಿಯು ಮನೆ ಒಳಗಡೆ ಹರಿಯುತ್ತೆ, ಸಂಪತ್ತು ಸಮೃದ್ಧಿ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಅಕ್ಷಯ ತೃತೀಯದಿಂದ ಆರ್ಥಿಕ ಸಮಸ್ಯೆಯಿಂದ ನೀವು ಮುಕ್ತಿ ಪಡೆಯಲು ಸಹ ಈ ದಿನ ಉತ್ತಮ ಅಂತಲೇ ಹೇಳ್ಬೋದು. ಹಾಗಾಗಿ ಅಕ್ಷಯ ತೃತೀಯದಿಂದ ಲಕ್ಷ್ಮೀ ದೇವಿಗೆ ಕುಂಕುಮ ಮತ್ತು ಅರಿಶಿಣವನ್ನು ಅರ್ಪಿಸಬೇಕು. ಇದರಿಂದ ಐಶ್ವರ್ಯ ದೇವತೆಯ ಕೃಪೆ ಕೂಡ ಸಿಗುತ್ತೆ ಮತ್ತು ಆರ್ಥಿಕ ಸಮಸ್ಯೆ ಕೂಡ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಜ್ಯೋತಿಷ ಶಾಸ್ತ್ರದಲ್ಲಿ ಈ ಸಾರಿ ಬಂದಿರುವಂಥ ಅಕ್ಷಯ ತೃತೀಯ ಗಜಕೇಸರಿ ಯೋಗ, ಧನಯೋಗ, ಶುಕ್ರಾದಿತ್ಯ ಯೋಗ, ಶಶಯೋಗ, ಮಾವಲ್ಯ ಯೋಗ, ರಾಜಯೋಗ ಮತ್ತು ಸುಕರ್ಮ ಯೋಗಗಳಂಥ ಆರು ಶುಭ ಯೋಗಗಳು ರೂಪುಗೊಳ್ತಾ ಇರ್ತವೆ. ಹಾಗಾಗಿ ಈ ಯೋಗಗಳ ಸಮಯದಲ್ಲಿ ನೀವು ಕೆಲಸವನ್ನು ಪ್ರಾರಂಭಿಸೋದಾಗಲಿ, ಧನಲಕ್ಷ್ಮಿ ಕೃಪೆ ನಿಮ್ಮ ಮೇಲಾಗುತ್ತೆ. ನೀವು ಯಾವುದೇ ಒಂದು ಹೊಸ ಬಿಸ್ನೆಸ್ ಶುರು ಮಾಡ್ತೀರಿ ಅನ್ನೋದಾಗಲಿ, ಅಥವಾ ನೀವು ಯಾವುದೋ ಒಂದು ಅಂಗಡಿ ನಾನು ವ್ಯಾಪಾರ ಮಾಡೋಕ್ಕೆ ಶುರು ಮಾಡ್ತಾ ಇದ್ದೀನಿ, ಅಥವಾ ಯಾವುದೋ ಒಂದು ಎಕ್ಸಾಮ್ಗೆ ನಾನು ಅಪ್ಲಿಕೇಶನ್ ಹಾಕ್ತಾ ಇದ್ದೀನಿ, ಅಥವಾ ನಾನು ರಿಜಿಸ್ಟರ್ ಮಾಡ್ಕೊಳ್ಳೋಕ್ಕೆ ನಾನು ಈ ದಿನ ನಾನು ಮಾಡ್ಕೊತಾ ಇದ್ದೀನಿ, ಯಾವುದೇ ಒಂದು ಶುಭ ಕಾರ್ಯ ಅಥವಾ ಮದುವೆ ಫಿಕ್ಸ್ ಮಾಡ್ಕೊತಾ ಇದ್ದೀನಿ, ಮದುವೆ ಹಾಕ್ತಾ ಇದ್ದೀನಿ, ಅಥವಾ ಯಾವುದೇ ಒಂದು ಶುಭ ಕಾರ್ಯ ಮಾಡಿದ್ರೂ ಕೂಡ ಈ ದಿನ ಎಲ್ಲವೂ ಶುಭ ಆಗುತ್ತೆ. ಹಾಗಾಗಿ ನೀವು ಈ ದಿನ ಯಾವುದೇ ಒಂದು ಒಳ್ಳೆ ಕೆಲಸ ಶುರು ಮಾಡಬೇಕಂದ್ರೆ ಇದಕ್ಕೆ ಯಾವುದೇ ಥರದ ಮುಹೂರ್ತ ಇರಲ್ಲ. ಅಕ್ಷಯ ತೃತೀಯ ದಿನ ಪೂರ್ತಿ ನಿಮಗೆ ಒಳ್ಳೆಯ ದಿನಗಳ ಒಳ್ಳೆಯ ತಿಥಿಗಳು ಬರ್ತಾ ಇರುತ್ತೆ. ಹಾಗಾಗಿ ಆ ದಿನ ಯಾವ ಟೈಮಲ್ಲಿ ಬೇಕಾದ್ರೂ ನೀವು ಪ್ರಾರಂಭ ಮಾಡ್ಬೋದು. ಇನ್ನು ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸಲು ನೀವು ಈ ದಿನ ತಪ್ಪದೆ ನೂರ ಎಂಟು ಕಮಲದ ಹೂಗಳಾಗಲಿ ಅಥವಾ ನೂರ ಎಂಟು ಗುಲಾಬಿ ಹೂಗಳನ್ನು ಅರ್ಪಿಸಬೇಕಾಗತ್ತೆ. ಈ ರೀತಿಯಾಗಿ ಅರ್ಪಿಸಿ ವಿಧ ವಿಧವಾಗಿ ನೀವು ಪ್ರಕಾರ ದೇವಿ ಲಕ್ಷ್ಮೀ ದೇವಿಗೆ ಪೂಜೆಯನ್ನು ಮಾಡೋದ್ರಿಂದ ಲಕ್ಷ್ಮೀ ದೇವಿ ಸಂತೋಷಗೊಳ್ತಾಳೆ. ಇದರಿಂದ ಆಶೀರ್ವಾದ ಕೂಡ ಸಿಗುತ್ತೆ. ಅದರಿಂದ ಸಂತೋಷ ಮತ್ತು ಸಮೃದ್ಧಿ ನಿಮ್ಮ ಬದುಕಿನಲ್ಲಿ ತಾಂಡವ ಆಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಅಕ್ಷಯ ತೃತೀಯ ದಿನ ಆದಷ್ಟು ನೀವು ಬೆಳಗ್ಗೆ ಬೇಗನೆ ಎದ್ದು ಪೂಜೆ ಮಾಡ್ಕೊಳ್ಳಿ. ಅಕ್ಷಯ ತೃತೀಯದಿಂದ ಯಾವ ವಸ್ತುಗಳನ್ನು ನಾವು ಮನೆಗೆ ತರಬೇಕು, ಯಾವ ಎರಡು ವಸ್ತುಗಳು ಅನ್ನೋದಾದರೆ ಅಕ್ಕಿ ತೊಗೊಂಬರ್ಬೇಕಾಗತ್ತೆ. ಅಕ್ಕಿ ನಿಮ್ಮ ಮನೇಲಿ ಇತ್ತು ಅಂದರೂ ಪರವಾಗಿಲ್ಲ, ನೀವು ಅಟ್ಲೀಸ್ಟ್ ಒಂದು ಕೆ ಜಿ ಆಗಷ್ಟಾದರೂ ನೀವು ಅಕ್ಕಿ ತೊಗೊಂಬರ್ಬೇಕಾಗತ್ತೆ. ಅಕ್ಕಿ ಜೊತೆ ಏನು ತರಬೇಕು ಅನ್ನೋದಾದರೆ ಅರಿಶಿಣದ ಕೊಂಬನ್ನು ತರಬೇಕಾಗತ್ತೆ. ಇದು ಅಷ್ಟೇ, ನಿಮ್ಗೆ ಎಷ್ಟು ಬ ನಿಮ್ಮ ಮನೇಲಿ ಇತ್ತು ಅಂತಂದರೆ ಅಟ್ಲೀಸ್ಟ್ ಒಂದು ಎರಡು ಕೊಂಬಾದರೂ ನೀವು ಅರಿಶಿಣದ ಕೊಂಬನ್ನು ತರಬೇಕಾಗತ್ತೆ. ಇನ್ನು ತೊಗೊಂಬಂದು ಏನು ಮಾಡಬೇಕು ಅಂದರೆ ಈ ರೀತಿಯಾಗಿ ತಾಮ್ರದ ಚೆಂಬಲ್ಲಿ ನೀವು ಅಕ್ಕಿ ತುಂಬಿ ಅದರ ಮೇಲೆ ನೀವು ಅರಿಶಿಣದ ಕೊಂಬನ್ನು ಇಟ್ಟು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಪೂಜೆ ಮಾಡೋದ್ರಿಂದ ಮಹಾಲಕ್ಷ್ಮಿ ನಿಮ್ಮ ಮನೆಯ ಪ್ರವೇಶ ಮಾಡ್ತಾಳೆ. ಮಹಾಲಕ್ಷ್ಮಿ ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ಇರ್ತಾಳೆ. ಯಾಕೆಂದರೆ ಎರಡೂ ವಸ್ತುಗಳು ಕೂಡ ಅತ್ಯಂತ ಶುಭಕರವಾದ ವಸ್ತುಗಳು. ಅದರಲ್ಲೂ ಅಕ್ಕಿನೂ ಅಷ್ಟೇ, ಹಾಗೆಯೇ ಅರಿಶಿಣದ ಕೊಂಬು ಅಷ್ಟೇ ತುಂಬಾ ಮಹತ್ವವಾದ ವಸ್ತುಗಳು ಅಂತಲೇ ಹೇಳ್ಬೋದು. ಹಾಗಾಗಿ ಈ ದಿನ ನೀವು ಮಿಸ್ ಮಾಡದೆ ಈ ಎರಡು ವಸ್ತುಗಳನ್ನು ತೊಗೊಂಬನ್ನಿ. ಚಿನ್ನ ತೊಗೊಂಬರೋಕ್ಕಾದರೆ ತೊಗೊಂಬನ್ನಿ, ಇಲ್ಲ ಅಂತಂದರೆ ಅಕ್ಕಿ ಮತ್ತು ನೀವು ಅರಿಶಿಣದ ಕೊಂಬನ್ನು ಕಂಪಲ್ಸರಿ ತೊಗೊಂಬಂದು ದೇವರ ಮನೆಯಲ್ಲಿ ಇಟ್ಟು ನೀವು ಪೂಜೆ ಮಾಡೋದ್ರಿಂದ ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ಇರ್ತಾಳೆ, ನಿಮ್ಮ ಮನೆಯ ಪ್ರವೇಶ ಮಾಡ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ಮಿಸ್ ಮಾಡದೆ ಅಕ್ಕಿ ಮತ್ತು ಅರಿಶಿಣದ ಕೊಂಬನ್ನು ತೊಗೊಂಬಂದು ಪೂಜೆ ಮಾಡಿ. ಎಲ್ಲರಿಗೂ ಅಕ್ಷಯ ತೃತೀಯ ಒಳ್ಳೆಯದಾಗಲಿ, ಎಲ್ಲರ ಮನೆಯಲ್ಲೂ ಮಹಾಲಕ್ಷ್ಮಿ ಪ್ರವೇಶ ಮಾಡಲಿ ಅಂತ ನಾನು ಕೂಡ ಕೇಳ್ತೀನಿ. ಎಲ್ಲರ ಮನೆಯಲ್ಲಿ ಶಾಶ್ವತವಾಗಿ ಮಹಾಲಕ್ಷ್ಮಿ ಉಳಿಲಿ ಅಂತ ಹೇಳ್ತಾ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.